ಶ್ರೀ ಶಿರಾಡಿ ದೈವಸ್ಥಾನ ಕೊಡಿನೀರು ಮಂಟಮೆ ಕೈಪಂಗಳ, ನರಿಮೊಗರು ಗ್ರಾಮ ಮತ್ತು ಅಂಚೆ, ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ. ಇಲ್ಲಿ ತಾರೀಕು 30-4-2024ನೇ ಮಂಗಳವಾರದಿಂದ ದಿನಾಂಕ 2-5-2024ನೇ ಗುರುವಾರದ ತನಕ ಶ್ರೀ ಶಿರಾಡಿ ದೈವಸ್ಥಾನದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಹಾಗೂ ದೈವದ ನೇಮೋತ್ಸವವು ದೈವಜ್ಞರಾದ ಶ್ರೀ ಸ್ವಾಮಿನಾಥನ್ ಪಣಿಕ್ಕರಿವರ ಮಾರ್ಗದರ್ಶನದಲ್ಲಿ ಕೆಮ್ಮಿಂಜೆ ಬ್ರಹ್ಮರ್ಷಿ ವೇದಮೂರ್ತಿ ತಂತ್ರಿ ಸುಬ್ರಹ್ಮಣ್ಯ ಬಳ್ಳಕ್ಕುರಾಯರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿರುವುದು. ಆ ಪ್ರಯುಕ್ತ ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಆಗಮಿಸಿ ತನು ಮನ ಧನ ಹಾಗೂ ಸರ್ವ ವಿಧದ ಸಹಕಾರಗಳನ್ನಿತ್ತು ಶ್ರೀ ದೈವದ ಸಿರಿಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೈವದ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸ್ತೇವೆ.
ನಾನು ನಡುಬೈಲು ನಿವಾಸಿ ಕಂಪ ಸುಂದರಗೌಡ ನಡುಬೈಲು ಅಂತ. ನಾನು ಆರ್ಮಿಯಲ್ಲಿ 20 ವರ್ಷ ಸೇವೆ ಮಾಡಿ ಇಲ್ಲಿ ಬಂದು ಸ್ವಲ್ಪ ಕೃಷಿ ಜಮೀನು ಖರೀದಿ ಮಾಡಿ ಇವಾಗ ಕೃಷಿ ಮಾಡ್ತಾಯಿದ್ದೇನೆ. ಮೂಲತಃ ನಾನು ಕೆದಿಲ ಗ್ರಾಮದ ಕಂಪ ನಿವಾಸಿ. ನಾನು ಇಲ್ಲಿ ಬಂದು ಸುಮಾರು 23 ವರ್ಷವಾಯಿತು. ನನ್ನ ಮನೆಯ ಸಮೀಪ ರೈಲು ಮಾರ್ಗ, ಬೆಂಗಳೂರು ಮಂಗಳೂರು ರೈಲು ಮಾರ್ಗ ಹಾದು ಹೋಗ್ತದೆ. ಇದರ ಬದಿಯಲ್ಲಿ ಒಂದು ಬಹಳ ಪುರಾತನವಾದ ಅಜೀರ್ಣಾವಸ್ಥೆಯಲ್ಲಿರುವ ಒಂದು ಗುಡಿಯ ಅವಶೇಷ ನಮಗೆ ಕಂಡುಬಂತು. ಪ್ರಶ್ನೆ ಚಿಂತನೆಯಲ್ಲಿ ಅದನ್ನು ನೋಡಿದಾಗ ಮೊದಲಿಗೆ ನಾವು ಅದು ರಕ್ತೇಶ್ವರಿ ಸಾನ್ನಿಧ್ಯ ಅಂತೇಳಿ ಕಂಡುಬಂತು. ಹಾಗೆ ಇಲ್ಲಿ ಹತ್ತಿರದವರು ಅದನ್ನು ರಕ್ತೇಶ್ವರಿ ಎಂದು ನಂಬಿ ಅದಕ್ಕೆ ಕಟ್ಟೆಯೆಲ್ಲ ನಿರ್ಮಾಣ ಮಾಡಿ ವರ್ಷಾವಧಿ ನಿಮಿತ್ತಾದಿಗಳನ್ನು ಮಾಡಿಕೊಂಡು ಆಚರಿಸಿಕೊಂಡು ಬರುತ್ತಿದ್ದರು. ಇದೀಗ ಒಂದು 2 ವರ್ಷದ ಹಿಂದೆ ಪುನಃ ಒಮ್ಮೆ ಅಲ್ಲಿ ಮರುಚಿಂತನ ಪ್ರಶ್ನೆ ಇಡುವಾಗ ಸಾನ್ನಿಧ್ಯದಲ್ಲಿ ನೀವು ಪ್ರಶ್ನೆ ಚಿಂತನೆ ಇಟ್ಟರೆ ಅದು ಮೂಲ ದೈವ ಯಾವುದೆಂದು ತಿಳಿಯುತ್ತದೆ ಎಂದು ನಮಗೆ ವಿಚಾರ ದೈವಜ್ಞರು ತಿಳಿಸಿದರು. ಆ ಪ್ರಕಾರವಾಗಿ ನಾವು ಊರವರನ್ನೆಲ್ಲ ಸೇರಿಸಿಕೊಂಡು ಆ ಸ್ಥಳವನ್ನು ತುಂಬ ಕಾಡು ಬಲ್ಲೆ ಪೊದೆಯಿಂದ ಕೂಡಿದಂಥ ಆ ಜಾಗವನ್ನು ಮೊದಲು ಎಲ್ಲ ಕ್ಲೀನ್ ಮಾಡಿ ಆನಂತರ ಅಲ್ಲಿ ದೈವಜ್ಞರಾದ ಶ್ರೀ ಸ್ವಾಮಿನಾಥ ಪಣಿಕರವರನ್ನು ಅಲ್ಲಿ ಬರೆಸಿ ತಾಂಬೂಲ ಪ್ರಶ್ನೆಯನ್ನು ಇಟ್ಟು ನೋಡುವಾಗ ದೈವಜ್ಞರು ಅದು ಮೂಲತಃ ಶಿರಾಡಿ ದೈವ, ಗ್ರಾಮ ದೈವವಾಗಿ ಮೆರೆಯುತ್ತಿದ್ದಂಥ ದೈವ, ಈ ಭಾಗದ ಗ್ರಾಮಸ್ಥರ ದೈವವಾಗಿ ಮೊದಲಿಗೆ ಪೂರ್ವಜರದನ್ನು ಆಚರಿಸಿದ್ದರು. ಇದೀಗ ಅದು ಜೀರ್ಣಾವಸ್ಥೆಯಾಗಿದೆ. ಹಾಗಾಗಿ ನೀವು ಅದನ್ನು ಪುನರ್ಜೀವನಗೊಳಿಸಿ ಅದಕ್ಕೆ ಗುಡಿ ನಿರ್ಮಾಣ ಮಾಡಿ ಅದನ್ನು ಪ್ರತಿಷ್ಠೆ ಮಾಡಿ ನೇಮಾದಿಗಳನ್ನು ಕೊಟ್ಟಲ್ಲಿ ಊರಿಗೆ ಸುಭಿಕ್ಷೆ ಆಗುವುದು, ಎಲ್ಲರಿಗೂ ಅವರವರ ಕೃಷಿ ಕಾರ್ಯಕ್ಕೆ ಒಳ್ಳೆಯದಾಗುವುದೆಂದು ದೈವಜ್ಞರು ನಮಗೆ ತಿಳಿಸಿದರು. ತದನಂತರ ನಾವು ಕಾರ್ಯಪ್ರವೃತ್ತರಾಗಿ ಎಲ್ಲ ಊರಿನ ಗ್ರಾಮಸ್ಥರನ್ನು ಸೇರಿಸಿಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿದೆವು. ಆ ನಂತರ ಈ ಒಂದು ದೈವದ ಗುಡಿ ನಿರ್ಮಾಣದ ಕಾರ್ಯಕ್ಕೆ ಕಾರ್ಯಪ್ರವೃತ್ತರಾದೆವು. ಮೊದಲಿಗೆ ನಾವು ಆ ರೈಲು ಹಳಿಯ ಬದಿಯಲ್ಲಿರುವಂಥ ಈ ಅಜೀರ್ಣಾವಸ್ಥೆಯಲ್ಲಿರುವ ಗುಡಿಯನ್ನು ಅಲ್ಲೇ ನಿರ್ಮಾಣ ಮಾಡುವಂತೆಯಲ್ಲಿ ತೀರ್ಮಾನ ತಗೊಂಡರು. ಅದು ರೈಲ್ವೆಗೆ ಸಂಬಂಧಪಟ್ಟ ಜಾಗವಾದ ಕಾರಣ ಅಲ್ಲಿ ನಮಗೆ ಅಲ್ಲಿಯೇ ನಿರ್ಮಾಣ ಮಾಡಲು ಅಸಾಧ್ಯವಾಯಿತು. ಇದೀಗ ಇಲ್ಲಿಯ ಹತ್ತಿರದ ಶ್ರೀಯುತ ವಿಶ್ವನಾಥ್ ಆಳ್ವ ಕೊಡಿನೀರು ಅವರ ಜಾಗದ ಬಳಿ ದೈವದ ಗುಡಿ ನಿರ್ಮಾಣಕ್ಕೆ ನಾವು ಜಾಗ ಕೊಡ್ತೇವೆಂದು ಅವರು ಒಪ್ಪಿಕೊಂಡು ಆ ಜಾಗದಲ್ಲಿ ಗ್ರಾಮಸ್ಥರನ್ನು ಸೇರಿಸಿಕೊಂಡು ನಾವೀಗ ಆ ಒಂದು ಗುಡಿ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಂಡಿದ್ದೇವೆ. ಹಾಗೆ ವೇದಮೂರ್ತಿ ತಂತ್ರಿ ಬಲ್ಲಕುರಾಯರವರ ನೇತೃತ್ವದಲ್ಲಿ ಇದೀಗ ದಿನಾಂಕ 30/4/2024 ಮಂಗಳವಾರದಂದು ಇದರ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ 1/5/2024ರಂದು ಬೆಳಿಗ್ಗೆ 10:30 ದಿನಾಂಕ 1/5/2024ರಂದು ಬೆಳಿಗ್ಗೆ 10:35 ಶುಭ ಲಗ್ನದಲ್ಲಿ ದೈವದ ಪ್ರತಿಷ್ಠೆ ಕಾರ್ಯಕ್ರಮ, ದೈವದ ಪ್ರತಿಷ್ಠಾ ಕಾರ್ಯಕ್ರಮ ವೇದಮೂರ್ತಿ ಬಲ್ಲಕುರಾಯರ ಸುಬ್ರಹ್ಮಣ್ಯ ಬಲ್ಲಕುರಾಯರ ನೇತೃತ್ವದಲ್ಲಿ ನಡೆಯಲಿದೆ. ಅದೇ ದಿವಸ ರಾತ್ರಿ ಗಂಟೆ 7:30ಕ್ಕೆ ದೈವದ ಭಂಡಾರ ತೆಗೆದು ಮರುದಿನ ಬೆಳಿಗ್ಗೆ ಪ್ರಾತಃ ಕಾಲ 3:30ಕ್ಕೆ ದೈವದ ನೇಮೋತ್ಸವ ಜರುಗಲಿದೆ. ದಿನಾಂಕ 1/5/2024ರ ರಾತ್ರಿ ಗಂಟೆ 8ಕ್ಕೆ ಧಾರ್ಮಿಕ ಸಭಾ ಕಾರ್ಯಕ್ರಮ, ನಂತರ ಯಕ್ಷಗಾನ ಬಯಲಾಟ ನಾಗ ತಂಬಿಲ ಎಂಬ ಯಕ್ಷಗಾನ ಬಯಲಾಟ ನಡೆಯಲಿದೆ. ಹಾಗೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಊರವರಿಗೆ ಆಮಂತ್ರಣ ಪತ್ರ ಎಲ್ಲ ವಿತರಿಸಿದ್ದೇವೆ. ಈಗಾಗಲೇ ಎಲ್ಲ ಗ್ರಾಮಸ್ಥರ ನೆರವಿನಿಂದ ಈ ಒಂದು ಭವ್ಯವಾದ ದೈವಾಲಯ ನಿರ್ಮಾಣಗೊಂಡಿದೆ. ಇನ್ನೇನು ಕೆಲವು ದಿವಸದಲ್ಲಿ ಅಂದರೆ ಬರುವ 30ಕ್ಕೆ ಇದರ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿದೆ. ಹಾಗೆ ಊರ ಪರವೂರ ಭಕ್ತರ ಪರವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನು ಆದರಪೂರ್ವಕ ಆಮಂತ್ರಿಸುತ್ತಿದ್ದೇವೆ. ಹಾಗೆ ತಾವೆಲ್ಲರೂ ತಮ್ಮ ತನುಮನ ಧನಗಳಿಂದ ಈ ದೈವದ ಗುಡಿ ಮತ್ತು ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ದೈವದ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿಯೂ ಕಳಕಳಿಯಿಂದ ವಿನಂತಿ ಮಾಡುತ್ತಿದ್ದೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.